ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಸರಳವಾದ ಒಂದು ಮನೆಮದ್ದಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ಆರೋಗ್ಯದ ಆರೋಗ್ಯವನ್ನು ಒಂದು ಸುಸ್ಥಿತಿನಲ್ಲಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ಈ ಮಕ್ಕಳಿಗೆ ಏನಾಗುತ್ತೆ, ಮಕ್ಕಳಿಂದ ದೊಡ್ಡವರು ಕೂಡ ಕಿವಿ ಸೋರೋ ಅಂತ ಒಂದು ಸಮಸ್ಯೆ, ಕಿವಿ ಸೋರ್ತಾ ಇರ್ತದೆ, ಆ ತುಂಬ ನೋವು ಬರುತ್ತೆ, ಅದು ತುಂಬ ಒಳಗಡೆ ಈ ಕೀಳ್ತಾ ಇರೋ ಥರ ನೋವು ಬರುತ್ತೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಯಾವ ಸರಳ ಸರಳವಾದ ಮನೆಮದ್ದನ್ನು ಮಾಡಿ ಬಳಸಿ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮಾಡಬೇಕಾಗಿರೋದಿಷ್ಟೇ, ನಿಂಬೆ ಹಣ್ಣನ್ನು ನಾವೇನು ಮಾಡ್ತೀವಿ, ನಿಂಬೆ ಹಣ್ಣನ್ನು ಕುಯ್ದು ಅದರ ರಸವನ್ನು ತೆಗೆದುಕೊಂಡು ಅದರ ಸಿಪ್ಪೆಯನ್ನು ಬಿಸಾಕ್ತೀವಿ. ಸ್ನೇಹಿತರೆ, ಇದರ ಸಿಪ್ಪೆ ಕೂಡ ತುಂಬ ಅದ್ಭುತವಾದ ಒಂದು ಮನೆಮದ್ದು. ಏನು ಮಾಡ್ಬೇಕಂತಂದ್ರೆ, ಆ ಸಿಪ್ಪೆಯನ್ನು ಚೆನ್ನಾಗಿ ನುಣ್ಣಿಗೆ ಅರ್ಧ ಅದರ ರಸವನ್ನು ಹಿಂಡ್ಕೊಳ್ಳಿ, ಒಂದು ಬಟ್ಟೆಗೆ ಹಾಕಿ ರಸವನ್ನು ಹಿಂಡಬೇಕು. ಹಿಂಡಿರ್ತಕ್ಕಂಥ ರಸದ ಜೊತೆಗೆ ಒಂದು ನಾಲ್ಕು ಹನಿ ಜೇನುತುಪ್ಪವನ್ನು ಹಾಕಿ ಮಿಶ್ರಣ ಮಾಡಿ ಸಂಪೂರ್ಣವಾಗಿ ಮಿಶ್ರಣವಾಗಬೇಕು. ಆ ಮಿಶ್ರಣ ಆಗಿರ್ತಕ್ಕಂಥ ಆ ಒಂದು ರಸವನ್ನು ಯಾವ ಕಿವಿ ಸೋರ್ತಾ ಇರ್ತದೆ ಆ ಕಿವಿ ಒಳಗಡೆ ಹಾಕಿದರೆ ನಾಲ್ಕೇ ದಿವಸಗಳಲ್ಲಿ ಕಿವಿ ಸೋರುವಂಥ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಈ ಒಂದು ಅದ್ಭುತವಾದ ಮನೆಮದ್ದನ್ನು ನೀವು ಮಾಡಿ ಬಳಸಿ ಆ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.